Hi friends, welcome to my channel. ಇವತ್ತಿನ ದಿನ ನಾವು ಸೂಪರ್ ಆಗಿರೋ ರೆಸಿಪಿ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತವೆ. ಈ ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿ. ನೋಡಿ ಫ್ರೆಂಡ್ಸ್, ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ಸಾಸಿವೆ, ಜೀರಿಗೆ, ಒಂದು ಕುಕ್ಕರ್ನಲ್ಲಿ ಆಯಿಲನ್ನು ಹಾಕಿ, ಸಾಸಿವೆ ಜೀರಿಗೆಯನ್ನು ಹಾಕಿ, ಹೆಸರುಬೇಳೆಗಳನ್ನು ಹಾಕಿ, ಕಟ್ ಮಾಡಿ ಇಟ್ಟುಕೊಂಡಿರುವಂಥ ಮೆಣಸಿನಕಾಯಿ, ಗಜ್ಜರಿ, ಬೀನ್ಸ್, ಆನಿಯನ್, ತುರಿದು ಇಟ್ಟುಕೊಂಡಿರುವಂತಹ ಕ್ಯಾರೆಟ್, ಟೊಮೊಟೊ, ಈಗ ಮಿಕ್ಸ್ ಮಾಡಿ ಕೊತ್ತಂಬರಿ ಪೌಡರನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ ಹಾಗೂ ಮೆಣಸಿನಕಾಯನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೇವೆ. ಈ ಮಸಾಲಾನ ಹಾಕಿ ಸ್ವಲ್ಪ ದ್ರಾಕ್ಷಿಗಳನ್ನು ಹಾಕಿ. ಇದು ಆಪ್ಷನ್, ಬೇಕಾದರೆ ಹಾಕ್ಕೋಬೋದಿಲ್ಲ ಅಂದರೆ ಸ್ಕಿಪ್ ಮಾಡಿ. ನೆಕ್ಸ್ಟ್ ವೀಳ್ಯದೆಲೆನ ಹಾಕಿ. ನಾವು ಮಾಡ್ತಾ ಇರೋದೀಗ ವೀಳ್ಯದೆಲೆ ಪಲಾವ್ ಸೂಪರಾಗಿರುತ್ತೆ. ಈಗ ನೀರನ್ನು ಹಾಕಿ, ನಂತರ ಅಕ್ಕಿಯನ್ನು ಹಾಕಿ ಪ್ರೆಷರ್ ಹೊಡೋದಕ್ಕೆ ಇಡಿ. ಅದು ಮೂರು ಸೀಟಿ ಹಾಕಬೇಕು. ಅದು ಈಗ ಬೆಂದ್ಕೊತಾ ಇದೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಮುಂದೆ ಈಗ ಮದುವೆ ಜೋರಿದೆ. ಲೈಟಿನ ಸರ ಎಲ್ಲ ಹಾಕಿದ್ದಾರೆ. ಈಗ ಪಲಾವ್ ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ಬಿಸಿ ಬಿಸಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.